ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅಂತ. ಇವತ್ತಿನ ಎಪಿಸೋಡ್ ಬಂದು ಇಲ್ಲಿ ರವಿಶಂಕರ್ ಅವರು ಮತ್ತೆ ಅಜಿತನ ಭೂಮಿನ ಇಂಟರ್ವ್ಯೂ ಮಾಡಕ್ ಬಂದಿರ್ತಾರೆ. ಅವ್ರು ಕೇಳ್ತಾರೆ, ಸಿ ಡಬ್ಲ್ಯೂ ಅಂದ್ರೆ ಏನು ಅಂತ ಕೇಳ್ತಾರೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಕ್ಯೂಟ್ ವೈಫಿ ಅಂತ ಅಲ್ವಾ ಅಜಿತ್ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ವಾವ್, ತಮ್ಮನ್ ಮನುಷ್ಯನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯ ನೀನು. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ನ ವೈಫ್ ಕ್ಯೂಟ್ ವೈಫ್ ಅಂತ ಅದಕ್ಕೆ ಸೇವ್ ಮಾಡಿದ್ದೀನಿ ಅಂತ. ಅದಕ್ಕೆ ಅಪೇಕ್ಷೆ ಕೇಳ್ತಾರೆ, ನಿಮ್ ಗಂಡನ ಹೆಸರನ್ನ ನೀವು ಪ್ರೀತಿಯಿಂದ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ಅಂತ. ಅದು ಪ್ರೀತಿ ರಾಕ್ಷಸ ಅಂತ ಸೇವ್ ಮಾಡ್ಕೊಂಡಿದ್ದೀನಿ ಅಂತ ಅಪೇಕ್ಷೆ ಹೇಳ್ತಾಳೆ. ಅದಕ್ಕೆ ರವಿಶಂಕರ್ ಸರ್ ಹೇಳ್ತಾರೆ, ವಾವ್ ನೈಸ್ ಅಂತ. ಆಮೇಲೆ ಭೂಮಿ ಕ್ವಶನ್ ಕೇಳ್ತಾರೆ, ನೀವು ನಿಮ್ ಗಂಡನ ಹೆಸರನ್ನ ಪ್ರೀತಿಯಿಂದ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ? ಅದಕ್ಕೆ ಭೂಮಿ, ನೀವೇ ನೋಡ್ಬಿಡಿ, ಅದು ನೀವು ನೋಡಿದ್ರೇನೆ ಚೆನ್ನಾಗಿರುತ್ತೆ. ಆಗ ರವಿ ಸರ್ ಓಪನ್ ಮಾಡಿ ನೋಡಿದ ತಕ್ಷಣ, ಸಿಡುಕ್ ಮುತ್ತಿ ಸಿಂಗಾರಪ್ಪನ ಯಾಕೆ ಹಾಕಿ ಸೇವ್ ಮಾಡ್ಕೊಂಡಿದ್ದೀರಾ ಅಂತ. ಓ, ಅವ್ರು ಅವಾಗವಾಗ ಕೋಪ ಮಾಡ್ಕೋತಾರೆ ಅಂತನಾ? ಅಲ್ರಿ, ಅವ್ರೇನೋ ಅವಾಗ ಕೋಪ ಮಾಡ್ಕೋತಾರೆ ಅಂತ ಅವ್ನಿಗೆ ಸಿಡ್ಮುಕ್ತಿ ಸಿಂಗಾರಪ್ಪ ಅಂತ ನೀವು ಸೇವ್ ಮಾಡ್ಕೊಳ್ಳೋದ? ನೋಡಿ, ಅವ್ರು ನೋಡಿ ನಿಮ್ನ ಎಷ್ಟ್ ಚೆನ್ನಾಗಿ ಕ್ಯೂಟ್ ವೈಫಿ ಅಂತ ಸೇವ್ ಮಾಡ್ಕೊಂಡಿದ್ದಾರೆ. ಅದನ್ನ ಕೇಳಿದ ಮನೆಯವ್ರಿಗೆಲ್ಲ ಒಂದು ನಿಮಿಷ ನಗುನು ಬರುತ್ತೆ. ಆಮೇಲೆ ಅವ್ರ ಅತ್ತೆನ ರಿಯಾಕ್ಷನ್ ನ ಭೂಮಿ ಚೆಕ್ ಮಾಡ್ತಾಳೆ. ಆಗ ಅವ್ರ ಅತ್ತೆ ಸಿಟ್ ಮಾಡ್ಕೊಂಡಿರೋದ್ ನೋಡಿ, ಭೂಮಿ ಅತ್ತೆ ಅದು ಮದ್ವೆ ಮುಂಚೆ ಟೀ ಕೊಡಕ್ ಹೋಗ್ತಾ ಇದ್ನಲ್ಲ, ಅವಾಗ ತುಂಬಾ ಸಿಡುಕ್ತಾ ಇದ್ರು, ಅದಕ್ಕೆ ಹಾಗೆ ಹಾಕೊಂಡಿದ್ದೆ, ಈಗ ಚೇಂಜ್ ಮಾಡ್ಬಿಡ್ತೀನಿ ಅತ್ತೆ ಅಂತ ಹೇಳ್ತಾರೆ. ಅವ್ರ ಅತ್ತೆ ನೀನು ಮಾಡ್ತೀನಿ ಇರು ಅಂತ ಹೇಳಿ ರಿಯಾಕ್ಷನ್ ಮಾಡ್ತಾರೆ. ಅವ್ರಿಗೆ ಅತ್ತೆ ಸರಿ ನೀನು ಮಾಡ್ತೀನಿ, ಫಸ್ಟ್ ಚೇಂಜ್ ಮಾಡು ಅನ್ನೋ ತರ ಸನ್ನೆ ಮಾಡ್ತಾಳೆ. ಅದಕ್ಕೆ ಭೂಮಿ ಚೇಂಜ್ ಮಾಡ್ಬಿಡ್ತೀನಿ. ಅದಕ್ಕೆ ರವಿ ಸರ್ ಹೇಳ್ತಾರೆ, ರವಿ ರವಿಕೃಷ್ಣ ಸರ್ ಹೇಳ್ತಾರೆ, ಹಾಗಾದ್ರೆ ನಾನೇ ಆಪ್ಷನ್ ಕೊಡ್ತೀನಿ, ಒಂದು ಬಂಗಾರ ಅಂತ ಸೇವ್ ಮಾಡಿ, ಇಲ್ಲಾಂದ್ರೆ ನನ್ನವರು ಅಂತ ಮಾಡಿ ಅಂತ. ಅದಕ್ಕೆ ಭೂಮಿಯವರು ನನ್ನವರು ಅಂತಾನೆ ಸೇವ್ ಮಾಡ್ಕೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ರವಿ ಸರ್ ಹೇಳ್ತಾರೆ, ನೀವು ತುಂಬಾ ಚೆನ್ನಾಗಿ ಆನ್ಸರ್ ಮಾಡಿದ್ರೆ ಹೇಳಿ ಚಪ್ಪಾಳೆ ಹೊಡೀರಿ ಅಂತ ಹೇಳ್ತಾರೆ. ಇನ್ನೊಂದು ಕ್ವಶನ್ ಇದೆ ಕೇಳ್ಬಿಡ್ತೀನಿ, ನೀವು ಹನಿಮೂನ್ಗೆ ಎಲ್ಲಿ ಹೋಗಿದ್ರಿ ಅಂತ ಕೇಳ್ತಾರೆ. ಆದ್ರೆ ಅಷ್ಟೊತ್ತಲ್ಲಿ ಭೂಮಿ ಅಜಿತ್ ಏನೂ ಮಾತಾಡೋದಿಲ್ಲ. ಆದ್ರೆ ಅಷ್ಟೊತ್ತಲ್ಲಿ ಸತ್ಯಣ್ಣ ನಗ್ತಾರೆ. ಅವಾಗ ಅವ್ರಮ್ಮ ಎದ್ರುಕೊಂಡು ಅವರಿಬ್ರು ಹನಿಮೂನ್ಗೆ ಹೋಗಿಲ್ಲ ಅಂತ. ಅದಕ್ಕೆ ರವಿ ಸರ್ ರವಿಕೃಷ್ಣ ಸರ್ ಕೇಳ್ತಾರೆ, ಹನಿಮೂನ್ ನೀವೇ ಹೋಗಿಲ್ವಾ, ನಿಮ್ನೆ ಕಳ್ಸಿಲ್ವಾ ಅಂತ. ಅದಕ್ಕೆ ಅಜ್ಜಿ ನಕ್ಕೊಂಡ್ ಹೇಳ್ತಾರೆ, ನಾವೇ ಕಳ್ಸಿಲ್ಲ, ನಾವು ನಾಳೆ ಇವ್ರಿಬ್ರನ್ನ ಮನೇಲೇ ಬಿಟ್ಟು ನಾವೆಲ್ಲ ಟ್ರಿಪ್ಗೆ ಹೋಗ್ತೀವಿ. ಅದಕ್ಕೆ ರವಿಕೃಷ್ಣ ಸರ್ ಹೇಳ್ತಾರೆ, ಒಳ್ಳೆ ಕೆಲಸ ಮೊದ್ಲು ಹಾಗೆ ಮಾಡಿ ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾಳೆ, ನಮ್ಮ ಮನೆಗೆ ಪ್ರಧಾನಮಂತ್ರಿ ಇದ್ದಂಗೆ ನಮ್ಮ ಅಜ್ಜಿನೇ ಅಂತ, ಅದಕ್ಕೆ ನಾನೇ ಟ್ರಿಪ್ ನ ಬುಕ್ ಮಾಡ್ತೀನಿ ಹೇಳಿ ಅಂತ ಹೇಳಿ ಸತ್ಯಣ್ಣ ಬುಕ್ ಮಾಡ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾರೆ, ಸತ್ಯಣ್ಣ ಎಲ್ಲಾರು ಕುತ್ಕೊಂಡ್ ಮಾತಾಡಿ ಆಮೇಲೆ ಡಿಸಿಷನ್ ತಗೋಡು, ಬುಕ್ ಮಾಡ್ಬೇಡಿ ಅಂತ. ಆದ್ರೆ ಅಷ್ಟೊತ್ತಲ್ಲಿ ಸತ್ಯಣ್ಣ ಬುಕ್ ಅಂತ ಬುಕ್ ಮಾಡ್ಬಿಟ್ಟಿರ್ತಾರೆ. ರವಿಶಂಕರ್ ಸರ್ ಇನ್ನೊಂದು ಕ್ವಶನ್ ಕೇಳ್ತಾರೆ ಅಜಿತ್ ಭೂಮಿಗೆ, ನೀವು ಮದ್ವೆ ಆಗಿದ್ದು ಈ ಮೂರ್ ತಿಂಗಳಲ್ಲಿ ನೀವು ಮರೆಯಲಾಗ್ಲೆ ಅಂತ ಕ್ಷಣ ಯಾವ್ದು ಅಂತ. ಅವಾಗ ಅಜಿತ್ ಹೇಳ್ತಾನೆ, ಈ ಮೂರ್ ತಿಂಗಳಲ್ಲಿ ನಾನು ಮರೆಯಕ್ಕಾಗಲ್ದೇ ಇರೋದು ಯಾವ ಕ್ಷಣ ಇದೆ ಅಂತ ಅಂದ್ರೆ, ನಾನು ಅವಳಿಗೆ ನೀನ್ ನನ್ನ ಮದ್ವೆ ಆಗ್ತೀಯ ಅಂತ ಕೇಳಿದ್ದೆ ಅಂತ ನೆನ್ಸ್ಕೊತಾನೆ ಅಜಿತ್. ಒಪ್ಪಂದದ ಮದ್ವೆ ಒಂದು ವರ್ಷದವರೆಗೂ ನೀನ್ ನನ್ನ ಹೆಂಡತಿ ಆಗಿರ್ಬೇಕು ಅಂತ ಅವ್ನ್ ನೆನ್ಸ್ಕೊತಾ ಇರ್ತಾನೆ. ಕಾಂಟ್ರಾಕ್ಟ್ ಮ್ಯಾರೇಜ್ ಆ ದಿನ ನನಗ್ ನೆನ್ಪಾಗುತ್ತೆ, ಹಾಗೆ ಅವಳಿಗೆ ನಾನು ತಾಲಿ ಕಟ್ಟಿದ ದಿನ ನೆನ್ಪಾಗತ್ತೆ. ಈ ಎರಡು ಕ್ಷಣನ ನನ್ ಜೀವ ಹೋಗೋವರ್ಗುನು ನಾನ್ ಮರೆಯಕ್ಕಾಗಲ್ಲ ಅಂತ ಅಜಿತ್ ಹೇಳ್ತಾನೆ. ಅವಾಗ ಸರ್ ಹೇಳ್ತಾನೆ, ಫ್ಯಾಂಟಾಸ್ಟಿಕ್ ಆನ್ಸರ್, ಎಷ್ಟು ಚೆನ್ನಾಗಿ ಹೇಳಿದ್ರು, ಚಪ್ಪಾಳೆ ಪ್ಲೀಸ್ ಅಂತ ಕೇಳ್ತಾರೆ. ಅದಕ್ಕೆ ಸರ್ ಕೇಳ್ತಾರೆ, ಭೂಮಿ ನೀನು ಮರೆಯೋದಾಗ್ಲೇ ಅಂತ ಕ್ಷಣ ಯಾವ್ದು, ಅದು ನೀನ್ ನನ್ ಜೊತೆ ಶೇರ್ ಮಾಡ್ಬೇಕು ಅಂತ.
ಅದಕ್ಕೆ ಭೂಮಿ ಹೇಳ್ತಾಳೆ, ನನಗೂ ಅಷ್ಟೇ, ಇವರು ನೀನ್ ನನ್ನ ಮದ್ವೆ ಆಗ್ತೀಯ ಅಂತ ಕೇಳಿದ ಕ್ಷಣ ಹಾಗೆ ಇವ್ರು ನನಗ್ ತಾಳಿ ಕಟ್ಟಿದ್ದ ದಿನನ ನಾನು ಯಾವತ್ತೂ ಮರೆಯಕ್ಕಾಗಲ್ಲ. ಅದಕ್ಕೆ ಸರ್ ಹೇಳ್ತಾರೆ, ಫ್ಯಾಂಟಾಸ್ಟಿಕ್, ಒಳ್ಳೆ ಗುಡ್ ಆನ್ಸರ್ ಇದು. ಆದ್ರೆ ಪರಸ್ಪರ ಒಪ್ಪಿ ಮದ್ವೆ ಆಗಿರೋ ದಿನನ ಯಾರು ಮರೆಯಕ್ಕಾಗಲ್ಲ. ಆದ್ರೆ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ನಿಮ್ಗೆ ಯಾವ್ದು ಒಳ್ಳೆ ಕ್ಷಣ ಅಂತ ಕೇಳಿದ್ರೆ ಮಕ್ಳಾದ್ಮೇಲೆ ಮಕ್ಳ ಹುಟ್ಟಿದ ದಿನನೇ ನಂಗೆ ಒಳ್ಳೆ ಕ್ಷಣ ಅಂತ ಹೇಳ್ತಾರೆ. ಅದಕ್ಕೆ ಸರ್ ಈಗ ಅಜಿತ್ ಭೂಮಿಂದ ಆದ್ಮೇಲೆ ಮನೆಯವ್ರದೆಲ್ಲ ಕೇಳ್ತಾರೆ, ಸಂಗೀತದ್ದು ಕೇಳ್ತಾರೆ, ಸಂಗೀತ ಹೇಳ್ತಾರೆ. ಆದ್ರೆ ಶ್ರವಣದು ಒಂದು ಕೇಳ್ತಾರೆ. ಶ್ರವಣ ಹೇಳ್ತಾನೆ, ನಂಗೆ ಮೂರ್ ಗಂಟೆ ಇಲ್ಲಿವರೆಗೂ ಯಾವತ್ತೂ ಮರೆಯಕ್ಕಾಗಲ್ಲ ಅಂತ. ಮೊದ್ಲದು ನನ್ನ ಮಗಳನ್ನ ನನ್ನ ಕೈಯಲ್ಲಿ ಹಿಡ್ದಿದ್ದ ದಿನ, ಇನ್ನೊಂದು ನನ್ನ ತಮ್ಮ ಸತ್ತಿದ್ದ ದಿನ. ಅವಾಗ ರವಿಶಂಕರ್ ಸರ್ ಕೇಳ್ತಾರೆ, ಏನಾಗಿತ್ತು ಅಂತ. ಆತ್ಮಹತ್ಯೆ ಮಾಡ್ಕೊಬಿಟ್ಟ ಅಂತ ಅಂತ ಶ್ರವಣ ಹೇಳ್ತಾನೆ. ಅವನೊಂದು ಫಾರ್ಮಸಿ ಕಂಪ್ನಿ ಓಪನ್ ಮಾಡಿದ್ದ, ಮೆಡಿಕಲ್ ಮಾಫಿಯಾ ಕೇಸಲ್ಲಿ ಸಿಗಾಕೊಂಡ, ಅರೆಸ್ಟ್ ಆಗ್ತೀನಿ ಅನ್ನೋ ಭಯದಲ್ಲಿ ಸೂಸೈಡ್ ಮಾಡ್ಕೊಬಿಟ್ಟ. ಅವ್ನ್ ಕಳ್ಕೊಂಡಾದ್ಮೇಲೆ ನಾನು ಮೆಂಟಲಿ ತುಂಬಾ ಡಿಸ್ಟರ್ಬ್ ಆಗ್ಬಿಟ್ಟೆ. ಅವಾಗ ಡಿಪಾರ್ಟ್ಮೆಂಟ್ ಅವರು ನಾನು ಅನ್ಫಿಟ್ ಅಂತ ಹೇಳಿ ನಂಗೆ ಕೆಲ್ಸದಿಂದ ತೆಗ್ದು ಬಿಟ್ರು. ನಾನ್ ಕೆಲ್ಸನೇ ಬಿಟ್ಟಾದ್ಮೇಲೆ ನನ್ಗೆ ಯಾರೇ ಏನೇ ತಪ್ಪು ಮಾಡಿದ್ರು ಅವ್ರ ಮೇಲೆ ಅನುಮಾನ ಪಡೋದ್ನೇ ಬಿಟ್ಬಿಟ್ಟೆ. ಆದ್ರೆ ಈಗ ಎಲ್ಲಾರ್ನು ನಂಬೋದಕ್ಕೆ ಇಷ್ಟಪಡ್ತೀನಿ, ಬ್ಲೈಂಡ್ ಫೋಲ್ಡೆಡ್. ಮೂರನೇದು ಕಳ್ದೋಗಿರೋ ಶಾರದಾ ನನಗ್ ಮತ್ತೆ ಸಿಗೋದು. ಅದಕ್ಕೆ ಸರ್ ಹೇಳ್ತಾರೆ, ಯಾರು ಬೇಗ ನಿಮ್ಗೆ ಅನುಗ್ರಹಿಸಿ ಶಾರದಮ್ಮ ಬೇಗ ನಿಮಗ್ ಸಿಗ್ಲಿ ಅಂತ ಹಾರೈಸ್ತೀನಿ ಅಂತ ಹೇಳ್ತಾರೆ. ಈಗ ಕಾರ್ಯಕ್ರಮನ ಮುಗಿಸೋ ಟೈಮ್ ಬಂದಿದೆ, ಸ್ತ್ರೀ ಕುಲವನ್ನ ವಂದಿಸೋ ಟೈಮ್ ಬಂದಿದೆ ಅಂತ ಹೇಳಿ ಹಾರನ ಎಕ್ಸ್ಚೇಂಜ್ ಮಾಡ್ತಾರೆ. ಭೂಮಿಗೆ ಅಜಿತ್ ಭೂ ಹಾರ ಹಾಕಿ ಅವರಿಬ್ರನ್ನ ಖುಷಿ ಪಡಿಸ್ತಾರೆ. ಆಮೇಲೆ ಭೂಮಿಗೆ ತುಂಬಾ ಖುಷಿ ಆಗುತ್ತೆ. ಭೂಮಿನ ಒಂದು ಚೇರ್ ಮೇಲೆ ಕೂರಿಸಿ ಅವಳಿಗೆ ಗಿಫ್ಟ್ಗಳನ್ನ ಮಳೆನೇ ಸುರಿಸ್ತಾರೆ. ಕೊನೆಗೆ ಅವ್ರಿಗೆಲ್ಲ ಬಾಯ್ ಹೇಳಿ ರವಿಕೃಷ್ಣ ಸರ್ ಮನೆಯಿಂದ ಹೊರಗಡೆ ಬರ್ತಾರೆ. ಅವಾಗ ಸಂಗೀತ ಹೇಳ್ತಾರೆ, ತುಂಬಾ thanks, ಇಷ್ಟು ದೊಡ್ಡ ಆರ್ಟಿಸ್ಟ್ ಆದ್ರೂ ಬಂದು ನಮ್ಮ ಮನೆಯವ್ರಿಗೆಲ್ಲರಿಗೂ ಖುಷಿ ಪಡಿಸ್ರಲ್ಲ, ತುಂಬಾ thanks ಅಂತ ಹೇಳ್ತಾರೆ. ಅದಕ್ಕೆ ರವಿಶಂಕರ್ ಗುರುಜಿ ಹೇಳ್ತಾರೆ, ಇದ್ರಲ್ಲಿ ನನ್ thanks ಏನಿಲ್ಲ, ದೇವಯಾನಿ ನನ್ನ ಕ್ಲಾಸ್ಮೇಟು, ಹಾಗಾಗಿ ದೇವಯಾನಿ ಹೇಳಿದ್ಕೆ ನಾನು ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾರೆ. ಹಾಗಾಗಿ ದೇವಯಾನಿಗೆ ಹಗ್ ಮಾಡಿ ಅವ್ರಿಗೊಂದು ಶೇಕ್ ಹ್ಯಾಂಡ್ ಮಾಡಿ ಹೊರಡ್ತೀನಿ ಅಂತ ರವಿಶಂಕರ್ ಸರ್ ಹೊರಡ್ತಾರೆ. ಅವ್ರಿಗೆಲ್ಲರಿಗೂ ಬಾಯ್ ಹೇಳಿ ಲಾಸ್ಟ್ ಅಲ್ಲಿ ಆಲ್ the best ಹೇಳಿ ಸಹ ಹೋಗ್ತಾರೆ. ಇಲ್ಲಿ ಸಂಗೀತ ದೇವಯಾನಿಗೆ ಒಂದು ಸಂತೋಷದ ನಗು ಬೀರಿ thank you Devayani ಅವ್ರನ್ನ ಕರೆಸಿದ್ದು ಅಂತ. ಯಾಕೆ ಅಂತ ಕೇಳಿದಾಗ ದೇವಯಾನಿ ಹೇಳ್ತಾಳೆ, ಅಜಿತನು ಕೇಳ್ತಾನೆ, ಯಾಕತ್ತೆ ರವಿಶಂಕರ್ ಅವ್ರನ್ನ ಮನೆಗೆ ಯಾಕೆ ಕರ್ಸಿದ್ರಿ ಅಂತನೂ ಕೇಳ್ತಾನೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಭೂಮಿ ಪಾಪ ಕಣೋ, ಅಜ್ಜಿ ಆಗಿರ್ಬೋದು, ಶ್ರವಣ್ ಬಾಬಾ ಆಗಿರ್ಬೋದು, ರಾಮ್ ಆಗಿರ್ಬೋದು, ಒಬ್ರಾದ್ರೂ ಒಬ್ರು ಅವಳಿಗೆ ಅವಮಾನ ಮಾಡ್ತಾನೆ ಇರ್ತಾರೆ. ನಿನ್ನ ಮನೆಯವಳಲ್ಲ, ನಿನ್ನ ಮನೆ ಸೊಸೆ ಅಲ್ಲ ಅಂತ ಹೇಳ್ತಿದ್ಲು. ಮಗು ಅವಾಗ ತುಂಬಾ ನೊಂದ್ಕೋತಾ ಇತ್ತು. ಭೂಮಿ ಹತ್ರ ಅಮ್ಮ ಅಂತ ಹೇಳು ಅಂತ ಹೇಳಿ ಕರ್ಸ್ಕೊತೀನಿ ನಾನು. ಅಮ್ಮ ಆಗಿ ಅಷ್ಟಾದ್ರೂ ಅರ್ಥ ಮಾಡ್ಕೊಳ್ತಾ ಇದ್ರೆ ಹೇಗೋ, ಅಟ್ಲೀಸ್ಟ್ ರವಿನ್ ಕರ್ಸಿದ್ರೆ ಟಿವಿಲ್ ಬರ್ತೀವಿ ಅಷ್ಟೇ, ಅಟ್ಲೀಸ್ಟ್ ನಮ್ ಇಮೇಜ್ ಆದ್ರೂ ಕಾಪಾಡ್ಕೋಬೇಕು ಅಂತ ಆದ್ರೂ ಆ ಕ್ಷಣ ಆದ್ರೂ ಭೂಮಿ ಜೊತೆ ಪ್ರೀತಿಯಿಂದ ನಡ್ಕೋತಾರೆ ಅನ್ಸ್ತು. ಹಾಗಾಗಿ ಅವ್ರನ್ನ ಕರೆಸ್ದೆ. ಅದ ಕೇಳಿದ ಭೂಮಿ ಹತ್ರ ಬಂದೆ, ಅಮ್ಮ ನೀವು ನಿಜಕ್ಕೂ ನನ್ನ ಅಮ್ಮನೇ ಅಂತ ಹೇಳ್ತಾಳೆ. ಹೇಳಿ ಅವ್ರನ್ನ ತಪ್ಕೊಂಡು ಕೆನ್ನೆಗೊಂದ್ ಮುತ್ತಿಡ್ತಾಳೆ. ಅವಾಗ ಸಂಗೀತನೂ ಹೇಳ್ತಾಳೆ, thanks Devayani, ನಿನ್ನಿಂದ ನಮ್ ಭೂಮಿನೂ ಖುಷಿ ಇದ್ದಂಗಾಯ್ತು ಅಂತ ಹೇಳ್ತಾಳೆ. ಅವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೋಡಿದ್ರೆ ನಮ್ಮಮ್ಮ ಎಷ್ಟು ಒಳ್ಳೆಯವಳು, ನನ್ ಬಗ್ಗೆ ಎಷ್ಟೊಂದು ಯೋಚನೆ ಮಾಡ್ತಾಳೆ ಅಂತ. ಆದ್ರೆ ಅಜಿತ್ ಅದನ್ನ ಡೌಟ್ ಅಲ್ಲೇ ನೋಡಿ ಅವ್ರಿಗೇನು ಸ್ಮೈಲು ಮಾಡದೆ ಹೊರ್ಟೋಗ್ತಾನ ಅವ್ನು. ಸರಿ ಎಷ್ಟೊತ್ತ ಶ್ರವಣ ಬನ್ನಿ ಎಲ್ಲ ಒಳಕ್ ಹೋಗೋಣ ಅಂತ ಹೇಳ್ತಾಳೆ. ಇಲ್ಲಿ ಅಪೇಕ್ಷೆ ನಿಂತ್ಕೊಳ್ಳೆ, ಏನೇ ನಗ್ತಿದ್ಯಾ, ನಮ್ಮ ಅಜ್ಜಿ ನಿನ್ಗೆ ಈ ಹಾರ ಹಾಕಿರೋದು ಬಿಟ್ಟಿ ಶೋ ಕೊಡ್ಲಿ ಅಂತಲ್ಲ, ನಮ್ಮ ಅಜ್ಜಿ ಯಾರ ನಿನಗೆ ಹಾಕಿರೋ ಗೃಹಲಕ್ಷ್ಮಿ ಕಾರ್ಯಕ್ರಮ ನಡಿಬೇಕಾದ್ರೆ ಜನರೆಲ್ರು ನಮ್ ಫ್ಯಾಮಿಲಿ ಬಗ್ಗೆ ಗೌರವ ಪಡ್ಲಿ ಅಂತ ಡೈಲಿ ಹಾಕೊಂಡ್ ಮೆರಿಲಿ ಅಂತೆಲ್ಲ ಬಿಚ್ಕೊಡೆ ಅಂತ ಹೇಳ್ತಾಳೆ. ಅಸ ಸಂಗೀತ ಅಪ್ಪೋ ಕೈ ತೆಗಿ ಅಂತ ಹೇಳ್ದೆ ನಾನ್ ನಿನ್ಗೆ. ಬರ್ತಾ ಬರ್ತಾ ನಿಂದು ಅತಿ ಆಗ್ತಾ ಇದೆ, ನಾನು ಹೇಳೋದ್ನ ಸರಿಯಾಗಿ ಕೇಳಿಸ್ಕೊ. ನ್ಯಾಯವಾಗಿ ಹೇಳಿದ್ರೆ ಈ ಮನೆಗ್ ಸೊಸೆಯಾಗಿರೋ ಭೂಮಿಗೆ ಇದು ಸೇರ್ಬೇಕಾಗಿರೋದು. ನಿನ್ಗೆ ನನ್ ಮಾತದ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನೀನೇ ಅಜ್ಜಿಂಗ್ ಕೇಳು. ಅಜಿತ್ ಹೆಂಡತಿಯಾಗಿ ಬರೋಳ್ಗೆ ಈ ಸರ ಕೊಡ್ಬೇಕು ಅಂತ ಜೋಪಾನಾಗ ಎತ್ತಿದ್ರು, ಕೇಳು ನಿಮ್ಮ ಅಜ್ಜಿನೇ ಈಗ. ಅದಕ್ಕೆ ಅಜಿತ್ ಹೇಳ್ತಾರೆ, ನನ್ ಮೊಮ್ಮಗಳು ಅಜಿತನ ಹೆಂಡತಿ ಆಗಿರ್ತಾ ಆಗ್ತಾಳೆ ಅಂತ ಅವಾಗ ಹೇಳಿದ್ದೆ ನಾನು. ಈ ಅಡ್ರೆಸ್ ಇರ್ದೇ ಇರೋರ್ಗೆ ಯಾರ ಕೊಡಕ್ಕೆ ನಾನು ಒಪ್ಪಲ್ಲ. ಅದಕ್ಕೆ ಭೂಮಿ ಹೇಳ್ತಾಳೆ, ಅತ್ತೆ ಪ್ಲೀಸ್ ಅತ್ತೆ, ನನ್ನಿಂದ ನೀವು ಮನಸ್ತಾಪ ಮಾಡ್ಕೊಳ್ಳೋದು ನನ್ಗೆ ಇಷ್ಟ ಆಗೋದಿಲ್ಲ. ನನ್ಗೆ ಈ ಸರ ಬೇಡ. ಯಾರೋ ಬಂದಾಗ ಈ ಮನೆಯವ್ರು ತೋರ್ಸೋದ್ರಲ್ಲ ಈ ಪ್ರೀತಿ ಕಾಳಜಿ ಅಕ್ಕರೆ ಅದ್ ನನಗಷ್ಟೇ ಸಾಕು. ಈ ಸರ ಹಾಕೊಳ್ಳೋಕು ನಾ ಹರಲ್ಲ ಅಂತ ಹೇಳಿ ಸರ ತೆಗ್ದು ಅಪೇಕ್ಷನ್ ಕೈಲಿ ಇಟ್ಬಿಟ್ಟು ಭೂಮಿ ಹೊರ್ಟೋಗ್ತಾಳೆ. ಇಲ್ಲಿ ದೇವಯಾನಿ ಮತ್ತೆ ಮನಸ್ವಿನಿ ಇಬ್ರು ಮಾತಾಡೋಕ್ ಶುರು ಮಾಡ್ತಾರೆ. ಏನ್ ಮಾತ್ ಏನ್ ಮೇಡಮ್ ನೀವ್ ಇಂಥ ಕೆಲಸ ಮಾಡ್ಬಿಟ್ರಿ ಅಂತ. ನಿಮ್ಗೆ ಏನಾಗಿದೆ ಮೇಡಮ್, ಒಂದ್ಸತಿ ಅಜಿತಿಂದ ಭೂಮಿನ ದೂರ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತೀರಾ, ಇನ್ನೊಂದ್ ಕಡೆ ಟಿವಿ ಚಾನಲ್ನ ಕರ್ಸಿ ಮನೆಯವ್ರಿಗೆಲ್ಲ ಭೂಮಿನ ಅರ್ಥ ಮಾಡ್ತೀರಾ. ನಿಮ್ಗ್ ತಲೆ ಸಿಡಿತಿದ್ಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದ್ರೆ ನನಗ್ ನಿಮ್ ಆಟ ನೋಡಿ ತಲೆ ಕಿತ್ತೋಗ್ತಾ ಇದೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ನೀನು ಇನ್ನು ಮೊನ್ನೆ ಹೊಡ್ದ್ ಮಳೆ ಬಿದ್ದಿರೋ ಮೊಳಕೆ ಹೊಡೆದಿರೋ ಚಿಗ್ರು ನೀನು, ಆದ್ರೆ ನಾನು ಎಷ್ಟೋ ಸುಂಟ್ರುಗಳು ಹೊಡೆದಿ ಬಲವಾಗಿ ನಿಂತಿರೋ ಮರ ನಾನು. ನನ್ ತಲೆಯಲ್ಲಿ ಏನ್ ಓಡ್ತಾ ಇದೆ ಅಂತ ನೀನ್ ತಿಳ್ಕೊಬೇಕು ಅಂದ್ರೆ ನಿನ್ ತಲೆಯಲ್ಲಿರೋ ಮೊದ್ಲು ಇನ್ನು ಬಲಿಬೇಕು. ನಮ್ಮನೇಲಿ ಪ್ರೋಗ್ರಾಮ್ ನಡೆಸಿದ್ದು ಅಜಿತ್ಗೆ ನನ್ ಮೇಲೆ ನಂಬಿಕೆ ಬರ್ಲಿ, ಭೂಮಿಗೆ ನಾನ್ ಪ್ರೊಟೆಕ್ಷನ್ ಆಗಿ ನಿಂತಿದ್ದೀನಿ ಅಂತ ಗೊತ್ತಾಗ್ಲಿ ಅಂತ. ಭೂಮಿ ಅಂತೂ ನನ್ ಬಗ್ಗೆ ತುಂಬಾ ಇಂಪ್ರೆಷನ್ ಆಗಿದ್ದಾರಂತೂ ಆಗಿದ್ದಾಳೆ, ಹಂಗ ಗಂಡನೂ ಆಗಿರ್ತಾನೆ ಅಂತ ಅನ್ಕೋತೀನಿ ಅಂತ. ಅದಕ್ಕೆ ಮನ ಅಪೇಕ್ಷೆ ಮನಸ್ವಿನಿ ಹೇಳ್ತಾಳೆ, ನಿಮ್ ಮುಂದೆ ನಾನ್ ಚಿಗ್ರೆ ಇರ್ಬೋದು ಮೇಡಮ್, ಆದ್ರೆ ಆದ್ರೆ ನೀವು ನನ್ನನ್ನ ಅಗ್ರವಾಗಿ ತಗೋಬೇಡಿ. ನೀವು ಕೊಡ್ಲಿಲ್ ಮಾಡೋ ಕೆಲ್ಸನ ನಾನು ಒಗ್ರೂಲ್ ಮಾಡ್ತೀನಿ. ಭೂಮಿಯೇನೋ ಇಂಪ್ರೆಷನ್ ಆಗಿರ್ಬೋದು, ಆದ್ರೆ ಅಜಿತ್ ಮಾತ್ರ ಚಾನ್ಸ್ ಇಲ್ಲ, ಅವ್ನ ಇಂಪ್ರೆಷನ್ ಆಗೋದೇ ಇಲ್ಲ. ನೀವು ಸಾಫ್ಟ್ ಆಗಿ ಯೋಚನೆ ಮಾಡಿರೋದಕ್ಕೆ ಸಾಫ್ಟ್ ಆಗಿ ಕರ್ಗ್ತಾನೆ ಅನ್ಕೊಂಡಿದ್ದೀನ, ಇಲ್ಲ, ಅವನು ದೊಡ್ಡ ದೊಡ್ಡ ಮರಗಳನ್ನೇ ಕಟ್ ಮಾಡೋ ಹಾರ್ಡ್ವೇರ್ ಅವನು. ಇಲ್ಲಿ ಭೂಮಿ ಅಜಿತ್ಗೆ ದೇವ ಸಾಹೇಬ್ರೆ, ದೇವನಯನಿ ಅಮ್ಮ ನನಗೋಸ್ಕರ ಗೃಹಲಕ್ಷ್ಮಿ ಟೀಮ್ ಅವ್ರನ್ನ ಕರ್ಸಿದ್ರು. ಮನೇಲಿ ನನ್ ಬಗ್ಗೆ ಅಸಮಾಧಾನ ಇರೋರು ನಮ್ ಬಗ್ಗೆ ನಮ್ ಜೋಡಿ ಬಗ್ಗೆ ಒಳ್ಳೆ ತರ ಮಾತಾಡಂಗ್ ಮಾಡಿದ್ರು ಅಂದ್ಮೇಲೆ ದೇವಯಾನಿ ಅಮ್ಮನಿಗೆ ನಮ್ಮಿಬ್ರನ್ ದೂರ ಮಾಡೋ ಉದ್ದೇಶ ಇಲ್ಲ ಅಂತ ತಾನೇ? ಮನ್ಸಿಂದ ಒಂದ್ thanks ಹೇಳೋದ್ ಬಿಟ್ಟು ಗೊತ್ತಿಲ್ಲದೆ ಇರೋ ತರ ಯಾಕ್ ನಡ್ಕೋತಾ ಇದ್ದೀರಾ ನೀವು ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ದೇವನೇ ಅತ್ತೆ ನಿನ್ ಮುಂದೆ ನೂರ್ ಸತ ಒಳ್ಳೊಳ್ ತರ ನಡ್ಕೊಂಡಿರ್ಬೋದು, ಆದ್ರೆ ತೆಪ್ಪದಿಂದ ನಿನ್ನನ್ ತಳ್ಳಿರೋ ಇನ್ಸಿಡೆಂಟ್ ಒಂದ್ ನೆನ್ಪಾದ್ರೆ ನನ್ ಮೈಂಡಲ್ಲಿ ಉಳ್ಕೊಂಡಿರೋದು ಅದೊಂದೇ. ಈಗ್ಲೂ ನಿಮ್ಗೆ ಅಪನಂಬಿಕೆನಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರೋದ್ರಿಂದ ಯಾ ಅಪರಾಧಿ ತಾನ್ ಮಾಡಿದ್ನ ತಪ್ಪನ್ನ ಮುಚ್ಚಿಡಕ್ಕೆ ಏನೆಲ್ಲಾ ಸರ್ಕಸ್ ಮಾಡ್ತಾರೆ ಅಂತ, ಅವ್ರು ಏನೆಲ್ಲಾ ಉಲ್ಟಾ ಹೊಡಿತಾರೆ ಅಂತ ಅವ್ರ ಕಣ್ಣೋಡೆ ಹೇಳ್ಬೋದು ನಾನು. ಆದ್ರೆ ಅತ್ತೆ ವಿಚಾರದಲ್ಲಿ ಕಂಡಿಡಿಯಕ್ಕೆ ಸ್ವಲ್ಪ ಲೇಟ್ ಆಗಿರ್ಬೋದು, ಆದ್ರೆ ಯಾಮಾರಿಲ್ಲ ನಾನು. ಆದ್ರೆ ಅತ್ತೆ ಅನ್ನೋ ಸಂಬಂಧದಿಂದ ನನ್ನ ಕೈನ ಕಟ್ಟಾಕ್ಬಿಟ್ರು ಮನೆಯವರೆಲ್ಲ. ಇವತ್ತು ಅತ್ತೆ ಮರ್ಡರ್ ಸಸ್ಪೆಕ್ಟ್ ಅಂತ ನನ್ ಮನ್ಸ್ ಬದಲಾಯಿಸ್ಕೊಂಡಿಲ್ಲ. ದೇವಯಾನಿ ಅತ್ತೆ ಗೃಹ ಗೃಹ ಪ್ರವೇಶವನ್ನ ಕರೆಸಿ ನಿನ್ನ ಟ್ಯಾಗ್ ಮಾಡಿದ್ದಾರೆ, ಆಮೇಲೆ ನಿನ್ನನ್ನು ಅದನ್ನ ಅವ್ರ ಕಡೆ ಸೆಳೆಯಕ್ ಮಾಡಿರೋ ಟ್ಯಾಗ್ ಇದ್ದಿದೆಲ್ಲ ಅಂತ ಹೇಳ್ತಾ, ನೀನ್ ಸ್ವಲ್ಪ ಸ್ಟುಪಿಡ್ ಆಗಿ ಯೋಚನೆ ಮಾಡೋ, ಒಳ್ಳೆ ಮೈಂಡ್ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ದೇವಯಾನಿ ಮನಸ್ವಿನಿ ಇಬ್ರು ಅಜಿತ್ ಭೂಮಿ ಮನೆ ರೂಮಿಂದ ಆಚೆಯಿಂದ ನಿಲ್ಸ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಒಂದ್ ವಿಷಯ ಗೊತ್ತಾ, ತೆಪ್ಪದವನು ಇಲ್ಲಿವರೆಗೂ ಅವನು ಯಾರಿಗೂ ಏನೇ ಪ್ರಾಬ್ಲಮ್ ಆಗಿದ್ರು ಹೆಂಡತಿ ಮಕ್ಳಿಗೆ ಒಂದು ಕಾಲ್ ಮಾಡಿರ್ಬೋದು. ಆದ್ರೆ ಇಲ್ಲಿವರೆಗೂ ಅವನು ಒಂದು ಹೆಂಡತಿ ಮಕ್ಳಿಗೆ ಅಂತ ಒಂದು ಕಾಲ್ ಮಾಡಿಲ್ಲ. ಅವ್ನು ಬದುಕಿದಾನೋ ಸತ್ತೋಗಿದಾನೋ ಅಂತನೂ ಗೊತ್ತಿಲ್ಲ. ಹಾಗಾಗಿ ನಾನು ಅತ್ತೆನ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ದೇವಯಾನಿ ಹಿಂದೆ ನಿಂತ್ಕೊಂಡು ನನ್ನಿಂದನೇ ಇಷ್ಟೊಂದು ಪತ್ತೆನ ಕೆಲಸ ನಡೀತಿದ್ಯಾ ಅಂತ ಹೇಳಿ ದೇವಯಾನಿ ರೂಮ್ ಬಂದು ಸಾಕ್ಷಿಗೆ ಫೋನ್ ಮಾಡ್ತಾರೆ. ಆ, ಈ ಕಡೆಯಿಂದ ಸಾಕ್ಷಿ ಹೇಳಿ ದೇವಯಾನಿ ಅಂತ ಕೇಳ್ತಾರೆ. ಅದಕ್ಕೆ ದೇವಯಾನಿ, ಸಾಕ್ಷಿ ಎಲ್ಲಿಗ್ ಬಂತು ಸತ್ಯನ್ ವಿಚಾರ ಅಂತ ಕೇಳ್ತಾರೆ. ಸತ್ಯನ್ ಕ್ಲೋಸ್ ಆಗ್ತೀನಿ, ಅವ್ನ್ ಬ ಅವ್ನ್ ಬಾಯಿಂದ ವಿಷಯಗಳನ್ನ ಕಲೆಕ್ಟ್ ಮಾಡ್ತೀನಿ ಅಂತಿದ್ರಿ, ಎಲ್ಲಿಗ್ ಬಂತು ಅಂತ ಕೇಳ್ತಾಳೆ. ಅವ್ನ್ ನೋಡಿದ್ರೆ ಬೆಳಗ್ಗೆಯಿಂದ ಸಂಜೆ ಮಟ್ಟ ನಮ್ಮನೇಲೆ ಬಿದ್ದಿರ್ತಾನೆ ಅಂತ. ಅದಕ್ಕೆ ಸಾಕ್ಷಿ ಹೇಳ್ತಾಳೆ, ಮರಿಬೇಕು ಅಂದ್ರೆ ಮೊಟ್ಟೆ ಒಡೆಯುವವರೆಗೂ ತಾಳ್ಮೆಯಿಂದ ಕಾಯ್ಬೇಕು. ಅಲ್ಲ, ಸನ್ಯಾಸಿನ ಲವರ್ ಬಾಯ್ ಆಗಿ ಬದಲಾಯಿಸ್ಕೊಂಡು ನನ್ನ ಇನ್ಫಾರ್ಮರ್ ಆಗಿ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವಾ? ಅದಕ್ಕೆ ದೇವೇನೆ ಹೇಳ್ತಾಳೆ, ಹ್ಞೂ ತಾಳ್ಮೆ ತಗೋತೀನಿ, ಆದ್ರೆ ಬಟ್ ಹರಿಯಪ್ಪ ನನ್ನ ಕೈಯಲ್ಲಿ ನನ್ನ ಹತ್ರ ಇನ್ನೂ ಜಾಸ್ತಿ ಟೈಮ್ಗಳಿಲ್ಲ. ಆ ಓಕೆ don't worry, ಬೇಗ ಮುಗಿಸ್ತೀನಿ ಅಂತ ಸಾಕ್ಷಿ ಹೇಳ್ತಾಳೆ. ಹಾಗಾದ್ರೆ ನನ್ ಕೆಲ್ಸ ಎಲ್ಲಿಗ್ ಬಂತು ಅಂತ ಕೇಳ್ತಾಳೆ. ಅದಕ್ಕೆ ದೇವೇನೆ ಹೇಳ್ತಾಳೆ, ನಿನ್ ಕೆಲ್ಸ ನಡೀತಾ ಇದೆ ಅಂತ. ಅದಕ್ಕೆ ಮನಸ್ವಿನಿ ಹೇಳ್ತಾಳೆ, ಕರೆಂಟನ್ನು ಮತ್ತೆ ನೀರ್ನ ಕಟ್ ಮಾಡಿದೀನಿ, ಕರೆಂಟು ನೀರು ಎರಡು ಇಲ್ಲ ಅಂದ್ರೆ ವಟ್ಟಾರನ ಖಾಲಿ ಮಾಡ್ಲೇಬೇಕು ಅಂತ ಹೇಳ್ತಾಳೆ. ಓಕೆ ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ಸಾಕ್ಷಿ. ಈ ಕಡೆ ದೇವೇನಿಗೆ ತುಂಬಾ ಟೆನ್ಷನ್ಸ್ ಆಗುತ್ತೆ. ಅಜಿತ್ಗೆ ಭೂಮಿ ಅವಾಯ್ಡ್ ಅಜಿತ್ ಅವಾಯ್ಡ್ ಮಾಡ್ತಾ ಇರೋದ್ ಕಟ್ನುಟ್ರೇನೆ ಆಗ್ತಾ ಇರ್ಲಿಲ್ಲ. ಇನ್ನೇನೋ ಅಜಿತ್ ನನ್ನ ದ್ವೇಷ ಮಾಡ್ತಾ ಇದ್ದಾನೆ ಗೊತ್ತಾದ್ರೆ ಇನ್ನ ನನ್ ಮಗಳು ಏನ್ ಅನ್ಕೊಳ್ಳಲ್ಲ. ನಾನು ಹೇಳಿದ್ದೀನಿ ಭೂಮಿನ ಕ್ಯಾನ್ಸಲ್ ಮಾಡಿ ಅಜಿತ್ಗೆ ನೀನ್ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ನಾನು ಪ್ರಾಮಿಸ್ ಮಾಡಿದೀನಿ. ಆವಾಗ ಮನಸ್ವಿನಿ ಮನ್ಸಲ್ಲಿ ಅನ್ಕೋತಾಳೆ, ಏನ್ ಇವಳಿಗೆ ಇವಳ ಜೊತೆ ಏನ್ ಮಾಡ್ಲಿ, ಅಜ್ಜಿ ಅಂಜು ನಾವು ಫಾರಿನ್ ಇಂದ ಕರ್ಸಿ ಅಮ್ಮ ಮಗಳು ಮುಂದೆನೆ ಏನಾರು ಫೈಟ್ ಮಾಡಿಸ್ಬಿಡ್ಲ, ಇಲ್ಲ ದೇವಯಾನಿನ ನಾನೇನೋ ಎಂಗೇಜ್ ಮಾಡಿಲ್ಲ ಅಂದ್ರೆ ನನಗೆ ಕುತ್ತು ಬಂದ್ಬಿಡುತ್ತೆ, ಬೇಡ ಸ್ವಲ್ಪ ದಿನ ವೆಯ್ಟ್ ಮಾಡೋಣ, ಆಮೇಲೆ ಇದೇ ಸ್ಟ್ರಾಂಗ್ ಆಗಿ ಫೀಲ್ ಇದೆ ಅಂದ್ರೆ ಆಮೇಲೆ ಇವರಿಬ್ರು ಮಧ್ಯೆ ತಂದಿಕ್ಕಣ ಅಂತ ಹೇಳಿ ಮನಸ್ವಿನಿ ಮನ್ಸಲ್ಲೇ ಅನ್ಕೋತಾಳೆ. ಇಲ್ಲಿ ಸತ್ಯನೇ ಟ್ರಿಪ್ ಎಲ್ಲ ಬುಕ್ ಮಾಡಿರ್ತಾರೆ. ಮನೆಯವರೆಲ್ಲ ಕೆಳಗಡೆ ಇಳಿದ್ರೆ ಬ್ಯಾಗ್ ಎತ್ಕೊಂಡು ಹೊರಗಡೆ ಬರ್ತಾರೆ. ಅಜಿತು ಭೂಮಿನೂ ಕರೀತಾರೆ. ಇಲ್ಲಿ ಸಂಗೀತ ಕರೆದು ಹೇಳ್ತಾಳೆ, ನೋಡು ಇವತ್ತು ಇನ್ಮೇಲೆ ಎಲ್ಲೂ ಹೋಗ್ಬೇಡ, ನೀನ್ ಇವತ್ತು ಭೂಮಿ ಜೊತೆ ಮನೇಲೇ ಇರ್ಬೇಕು ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಆಫೀಸಲ್ಲೂ ಜೊತೆಲೇ ಇರ್ತೀವಿ, ಮನೇಲೂ ಜೊತೆಲೇ ಇರ್ತೀವಲ್ಲ ಅಂತ. ಅದಕ್ಕೆ ಸಂಗೀತ ಹೇಳ್ತಾಳೆ, ಏ ನೀನು ಟೇಷನ್ನ ಇವಳು ಟೀ ಅಂಗಡಿನ ಮರ್ತ್ ಬಿಡ್ಬೇಕು, ಮರ್ತಿ ಮನೇಲೇ ಇರ್ಬೇಕು ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಮ್ಮ ಅಲ್ಲಿ ನನ್ ಕಡ್ಲೆಕಾಯಿ ಮಂಡಿ ಇಲ್ಲ, ಟ್ವೆಂಟಿ ಫೋರ್ ಬೈ ಸೆವೆನ್ ಜನರು ಕೆಲಸ ಮಾಡ್ತೀನಿ ಅಂತ ಆಯ್ಸ್ಕೊ ಆಯ್ಕೊಂಡಿರೋ ಕೆಲಸ ಕಣಮ್ಮ ಇದು, ಅನ್ಕೊಂಡಾಗೆಲ್ಲ ರಜೆ ಹಾಕಕ್ ಆಗಲ್ಲ, ಏನೋ ಎಮರ್ಜೆನ್ಸಿ ಕೆಲಸ ಬಂದ್ರೆ ಏನ್ ಮಾಡ್ಬೇಕು ನಾನು? ಅದಕ್ಕೆ ಸಂಗೀತ ಹೇಳ, ಆಯ್ತಪ್ಪ ಎಮರ್ಜೆನ್ಸಿ ಕೆಲಸ ಬಂದ್ರೆ ಮಾತ್ರ ಹೋಗು, ಇಲ್ಲ ಸಣ್ಣ ಪುಟ್ಟ ಎಲ್ಲ ಫೋನಲ್ಲಿ ಮಾಡ್ಕೊ, ಹೋಗ್ಲಿಲ್ಲ ಅಂದ್ರೆ ನನ್ ಮೇಲೆ ಆಣೆ ಅಂತ ಹೇಳಿ ಆಣೆ ಮಾಡ್ಬಿಡ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಂಥ ಸಣ್ಣ ಪುಟ್ಟವೆಲ್ಲ ಹೇಳಿ ಹಿಂಗ್ ಆಣೆ ಹಾಕಿ ಕೈ ಕಾಲು ಕಟ್ಟಾಕ್ಬಿಡ್ತೀರಲ್ಲ ನೀವು, ಅಂತ ಹೇಳ್ತಾನೆ. ಎಲ್ಲ ಬ್ಲಾಕ್ ಮೇಲ್ ಮಾಡಕ್ಕೆ ಇದೀರಲ್ಲ ನೀವು ಅಂತ ಅಜಿತ್ ಬೈತಿರ್ತಾನೆ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಬ್ಲಾಕ್ ಇಲ್ಲ ವೈಟು ಇಲ್ಲ, ನಾವು ಹೋಗ್ತಾ ಇರೋ ಕೆಲಸ ಎಲ್ಲ ಆಗ್ಬೇಕು ಆಗಲ್ಲ ಕಣೋ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅತ್ತೆ ನಾವಿಬ್ರು ಮನೇಲಿ ಇರ್ಬೇಕು ಅಂದ್ರೆ ಅದಾಗದೇ ಇರೋ ಕೆಲಸ ಅತ್ತೆ, ನಾನು ನಿಮ್ ಜೊತೆ ಬರ್ತೀನಿ ಅಂತ. ಅದಕ್ಕೆ ಸಂಗೀತ, ಸುಮ್ನೆ ಇರು ಭೂಮಿ, ಯಾಕೆ ಹಂಗ ಹೇಳ್ತೀಯ, ನಿನ್ಗೆ ನಮ್ಮಿಬ್ರಿಗೆ ಒಂದ್ ಮಗು ಕೊಡ್ಬೇಕು ಅನ್ನೋ ಯೋಚನೆ ಇಲ್ವಾ ನಿಮ್ಗೆ? ಅವಾಗ ಭೂಮಿಗೂ ಅಜಿತ್ಂಗ್ ಇಬ್ರಿಗೂ ನಾಚಿಕೆ ಆಗೋಗುತ್ತೆ. ಅವಾಗ ಸತ್ಯಣ್ಣ ಹೇಳ್ತಾರೆ, ನಿನ್ನ ದಿನ ಪೂರ್ತಿ ಈ ಬ್ಯೂಟಿ ಜೊತೆ ನೀನ್ ಇರೋದೇ ಡ್ಯೂಟಿ ಅಂತ ಹೇಳ್ತಾರೆ. ಇವತ್ ಪೂರ್ತಿ ಭೂಮಿ ಜೊತೆ ನೀನಿಲ್ಲ ಅಂದ್ರೆ ನಿನ್ ಮೇಲೆ ಎಫ್ ಐ ಆಗುತ್ತೆ ಅಂತ. ಅದಕ್ಕೆ ಸಂಗೀತ ಹೇಳ್ತಾಳೆ, ಅಮ್ಮ ನಾವ್ ಹೋಗೋಣ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾರೆ, ನಾನು ಆ ಗೃಹ ಮಂತ್ರಿ ಇದ್ರಲ್ಲಿ ಹೇಳ್ಬಿಟ್ಟಿದ್ದೀನಿ ಹೊರಗಡೆ ಹೋಗ್ತೀನಿ ಅಂತ, ಅದಕ್ಕೆ ನಾನ್ ನಿಮ್ ಜೊತೆ ಬರ್ತಾ ಇದ್ದೀನಿ, ಇಲ್ಲಾಂದ್ರೆ ನಾನ್ ಬರ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಸಂಗೀತ ಮನೆ ಕೆಲ್ಸದವನು ಕಳ್ದಿ, ಪಲ್ಲವಿ ನಿನ್ಗೆ ನಾವ್ ಹೋಗ್ತಾ ಇದ್ದಂಗೆ ನೀನು ಹೋಗು ಅಂತ ಹೇಳಿ ಸನ್ನೆ ಮಾಡ್ತಾರೆ. ಆಮೇಲೆ ಹ್ಞೂ ಅಂತ ಎಲ್ಲ ಹೇಳ್ತಾರೆ. ಆಮೇಲೆ ಸಂಗೀತ ಹೋಗಕ್ ಮುಂಚೆ ಭೂಮಿಗೆ ಹೇಳೋಗ್ತಾನೆ, ನಾನು ಹೇಳಿದೆಲ್ಲ ನೆನ್ಪಿದ್ಯಾ ಭೂಮಿ, ಹ್ಞೂ ಜಾಣೆ ನೀನು ಅಂತ ನೆನ್ಪಿದ್ಯಾ ಅನ್ನೋಷ್ಟ್ರಲ್ಲಿ ಅಜಿತ್ ಹೇಳ್ತಾನೆ, ಅಮ್ಮ ನೀನ್ ಹಿಂಗೆ ಮಾತಾಡ್ತಿದ್ರೆ ನೀನ್ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ, ಬೇಗ ಹೋಗು ಅಂತ. ಅದಕ್ಕೆ ಭೂ ಅಜಿತ್ ಭೂ ಸಂಗೀತ ಹಂಗ ಅನ್ಕೊಂಡು ಇರು ನಾನು ಹೊರಡ್ತೀನಿ ಅಂತ ಹೇಳಿ ಹೊರ್ಟೋಗ್ತಾರೆ. ಅಜಿತ್ ಅವ್ರು ಹೋಗ್ತಾ ಇದ್ದಂಗೆ ಭೂಮಿ ಕೇಳ್ತಾರೆ, ಏನೋ ಅಮ್ಮ ಹೇಳ್ತಿತ್ತಲ್ಲ ಮಗು ಈಗು ಅಂತ ಏನೋ ಗೊಣಗ್ತಾ ಇತ್ತಲ್ಲ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ನಂಗೆ ಕಬೋರ್ಡ್ ಕ್ಲೀನ್ ಮಾಡೋದಿದೆ ಅಂತ ಹೇಳಿ ಹೊರ್ಟೋಗ್ತಾಳೆ ಒಳಗಡೆ. ಅಜಿತ್ ಹೇಳ್ತಾನೆ, ವರ್ಷದಲ್ಲಿ ಇವಳೇನು ಮುನ್ನೂರ ಅರವತ್ತೈದು ದಿನ ಆರ್ನೂರ ಅರವತ್ತೈದು ದಿನನೂ ಒಂದು ಕಬೋರ್ಡ್ ಕ್ಲೀನ್ ಮಾಡ್ತಾನೆ ಇರೋ ಒಂದ್ ಕಬೋರ್ಡ್ಗೆ ಅಂತ ಬೈಕೊಂಡು ಅವನು ರೂಮ್ಗೆ ಹೋಗ್ತಾನೆ. ಅಜಿತ್ ಬಂದು ಭೂಮಿನೇ ನೋಡ್ತಾನೆ ಇರ್ತಾನೆ. ಭೂಮಿ ಹಿಂದೆ ತಿರ್ಗಿ ಕೇಳ್ತಾಳೆ, ನೀವೇನ್ ಮಾಡ್ತಾ ಇದೀರಾ ಇಲ್ಲಿ ಅಂತ. ನನ್ ರೂಮು ನಾನ್ ಬರೋ ತಪ್ಪ ಅಂತ ಅಜಿತ್ ಕೇಳ್ತಾನೆ. ಅಲ್ಲ ನೀನು ವಾರ್ಡ್ರೋಬ್ ಕ್ಲೀನ್ ಮಾಡ್ತೀನಿ ಅಂತಿದೆ ಅಂತ ಅಲ್ವಾ ಹೇಳ್ಬಿಟ್ಟು ಬಂದಿದ್ದು ಅಂತ, ಅದನ್ನೇ ಮಾಡ್ತಾ ಇದ್ದೆ, ಮತ್ತೆ ಜೋಡ್ಸಿರೋದನ್ನ ಮತ್ತೆ ಕ್ಲೀನಾಗಿ ಜೋಡ್ಸ್ಕೋಬೋದಲ್ವಾ, ಇದ್ಯಾಕೆ ಇಲ್ಲಿ ತಂದು ಇಡ್ತಿದ್ಯಾ, ನಂಗೆ ಹಂಗಿರೋದೇ ಇಷ್ಟ ಅಂತ ಹೇಳ್ತಾಳೆ ಭೂಮಿ. ನಿನ್ಗೆ ನಾನ್ ಮೆಂಟಲ್ ಅಂತ ಸುಮ್ನೆ ಅಂತಿಲ್ಲ, ದೇವ್ರು ನಾಲಿಗೆ ಮೇಲೆ ಕುಣ್ಸ್ಕೊಂಡು ಹೇಳಿಸ್ತಾನಂತೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೀವ್ ಯಾವಾಗ್ಲೂ ಮೆಂಟಲ್ ಮೆಂಟಲ್ ಅಂತ ಹೇಳ್ತಾ ನಾನ್ ನಿಜವಾನು ಮೆಂಟಲ್ ಆಗ್ಬಿಡ್ತೀನೇನೋ ಅಂತ ಹೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನೇನ್ ನಿಜವಾನು ಮೆಂಟಲ್ ಅಲ್ಲ, ನೀನ್ ಪ್ರೊಫೆಷನಲ್ ಮೆಂಟಲ್ ಅಂತ. ಕಬರ್ಡ್ ಕ್ಲೀನ್ ಮಾಡ್ಬೇಕಾದ್ರೆ ಮನಸ್ವಿನ ಬ್ಲಡ್ ಟೆಸ್ಟ್ ಮಾಡ್ಸಿದ್ರೆ ರಿಪೋರ್ಟ್ ಸಿಗುತ್ತೆ. ಅವಾಗ ಭೂಮಿ ಕೇಳ್ತಾಳೆ, ಅಲ್ಲ ಸಾಹೇಬ್ರೆ ನೀವು ಮನಸ್ವಿನ ಬ್ಲಡ್ ರಿಪೋರ್ಟ್ ಚೆಕ್ ಮಾಡಿಸಿದಾಗ ನಂದು ಚೆಕ್ ಮಾಡ್ಸಿದ್ರಲ್ಲ, ನನ್ನ ಬಗ್ಗೆ ಆರೋಗ್ಯದ ಬಗ್ಗೆ ವಿಚಾರಿಸ್ಲಿಲ್ವಲ್ಲ ನೀವು ಅಂತ. ನಾನ್ ಡಾಕ್ಟರ್ ಹತ್ರ ಆಲ್ರೆಡಿ ಮಾಡತ್ತೀವಿ, ವಿಟಮಿನ್ ಕಮ್ಮಿ ಇದೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಕೊಬ್ಬು ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಭೂಮಿ ಹೇಳ್ತಾನೆ, ನನ್ನ ಬಗ್ಗೆ ಕದ್ದಿ ಮುಚ್ಚೆ ಎಲ್ಲ ವಿಚಾರಿಸ್ತೀರಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಕದ್ದಿ ಮುಚ್ಚೆ ಏನ್ ಇಡ್ಸ ಕೇಳ್ಬೇಕು, ನಾನ್ ಕೇಳ್ಬೇಕು ಅಂದ್ರೆ ಕೇಳ್ತೀನಿ, ಕೇಳ್ಬಾರ್ದು ಅಂದ್ರೆ ಕೇಳಲ್ಲ. ಅಜಿತ್ ಅಷ್ಟೇ ಹೇಳ್ತಾ ಲ್ಯಾಪ್ಟಾಪ್ ಎತ್ಕೊಂಡು ರೂಮಿಂದ ಹೊರಗಡೆ ಹೋಗ್ತಾರೆ. ಅವಾಗ ಭೂಮಿ ಅನ್ಕೋತಾಳೆ, ಇವ್ರ ಮೆದ್ಲನ್ನ ತಗೊಂಡೋಗಿ ಎಕ್ಸಾಮಿನೇಷನ್ ಅಲ್ಲಿ ಇಡ್ಬೇಕು ಅಂತ. ಇಲ್ಲಿ ಅಜಿತ್ ಹಾಲಲ್ಲಿ ಬಂದ್ ಕೂತಿರ್ತಾನೆ. ಅವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಕಬೋರ್ಡ್ ಕ್ಲೀನ್ ಮಾಡಿದ್ದಾಯ್ತು, ಅಡ್ಗೆ ಒಂದ್ ಮಾಡ್ಬಿಟ್ರೆ ನನ್ ಕೆಲ್ಸ ಎಲ್ಲ ಮುಗ್ದೋಗುತ್ತೆ ಅಂತ. ಅಷ್ಟೊತ್ತಲ್ಲಿ ಭೂ ಅಜಿತ್ ಕಣ್ಣಿಗೆ ಏನೋ ಬಿದ್ದು ಬಿಡುತ್ತೆ. ಹೌದಾ ಅಂತ ಹೇಳಿ ಭೂಮಿ ಹತ್ರ ಬರಕ್ಕೆ ಕಣ್ಣು ಊದಕ್ ಬರ್ತಾ ಇರ್ತಾಳೆ. ಆಮೇಲೆ ಅವಳು ಗೊತ್ತಾಗುತ್ತೆ, ಒಂದ್ಸತಿ ಕಣ್ಣು ಉದ್ಕೊಳ್ಳೋದ್ರಲ್ಲೂ ಇಷ್ಟು ಮಜಾ ಇದೆ ಅಂತ ನಂಗೆ ಗೊತ್ತಿಲ್ಲ ಅಂತ ಒಂದ್ಸತಿ ಅಜಿತ್ ಆಕ್ಟಿಂಗ್ ಮಾಡಿದ್ನ ಅವಳು ನೆನ್ಸ್ಕೊಂಡು, ಮತ್ತೆ ಆಕ್ಟಿಂಗ್ ಮಾಡ್ದಂಗೆ ಇವತ್ತು ಆಕ್ಟಿಂಗ್ ಮಾಡ್ತಿದ್ದಾಳೆ, ಲೊಟ್ಟೆ ಮಾಮ ಕುಸ್ಕ ಗಿಲಿಗಿಲಿ ನಾನ್ ಮಾತ್ರ ಮಾಡಲ್ಲ ಅಂತ ಹೇಳ್ಬಿಟ್ಟು ಭೂಮಿ ಹೊಟ್ಟೋಗ್ತಾಳೆ. ಅಜಿತ್ ಅದಕ್ಕೆ ನಿಜವಾನು ಕಣ್ಣಿಗೆ ಧೂಳ್ ಬಿದ್ದಿದೆ ಕಣಂತೆ ಸಾಹೇಬ್ರೆ, ನಾನು ಊದಲ್ಲ, ನಿಮಗೆ ಬೇಕಾದ್ರೆ ನೀವೇ ಊದ್ಕೊಳ್ಳಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ಕಾಡಲ್ಲಿ ಹುಟ್ಬೇಕಾಯ್ತು, ಎಲ್ಲೋ ಅಪ್ಪಿ ತಪ್ಪಿ ನಾಡಲ್ಲಿ ಹುಟ್ಬಿಟ್ಟಿದ್ಯಾ ನೀನು ಅಂತ ಹೇಳಿ ಭೂಮಿ ಅಡ್ಗೆಗೆ ಅಂತ ರೆಡಿ ಮಾಡಕ್ ಹೋಗ್ತಾಳೆ. ಆದ್ರೆ ಭೂ ಅಜಿತ್ ಏ ಮೆಂಟ್ಲು ಉರಿತಾ ಇದೆ ಬಾ ಅಂತ. ಆದ್ರೆ ಭೂಮಿ ಅವ್ರು ಕೂಕೋತಾ ಇರೋದ್ ಕೇಳಿ ಎಲ್ಲೋ ನಿಜವಾನು ಬಿದ್ದಿರ್ಬೇಕು, ಅದಕ್ಕೆ ಇವ್ರು ಹಿಂಗ್ ಕೂಕೋತಾವ್ರೆ ಅಂತ ಹೇಳ್ಬಿಟ್ಟು ಓಡ್ ಬರ್ತಾಳೆ. ಯಾಕೆ ಎಷ್ಟೊಂದ್ ಗಲಾಟೆ ಮಾಡ್ತಿದ್ದೀರಾ ಅಂತ.
ನಿಜವಾನ ಬಿದ್ದಿದೆ ಅಂತ ಹೇಳ್ತಾರೆ. ಅವಾಗ ಭೂಮಿ ಅವಳ ಕೆನ್ನೆ ಹಿಡ್ಕೊಂಡು ಓದೋಕ್ ಶುರು ಮಾಡ್ತಾಳೆ. ಹುಬ್ಬಿ ಕೊನೆಗೆ ತನ್ನ ಸೆರ್ಗಿಂದ ಹಬೆ ಕೊಟ್ಟಿ ಕಣ್ಣಲ್ಲಿ ಹಬೆ ಇಡ್ತಾಳೆ. ಇನ್ನು ಚೂರು ಪಾರು ಏನಾರು ಇದ್ರೆ ಹೊರ್ಟೋಗುತ್ತೆ ಸಾಹೇಬ್ರೆ ಅಂತ ಹೇಳಿ ಹಬೆ ಕೊಡ್ತಾಳೆ. ಕೊಟ್ಟಾದ್ಮೇಲೆ ಆ ಭೂಮಿ ಅಜಿತ್ ಹೇಳ್ತಾನೆ, ಆ ಈಗ ಸ್ವಲ್ಪ ಕಣ್ಣು ಕ್ಲಿಯರ್ ಕಾಣ್ತಿದೆ, ಹಂಗಾದ್ರೆ ಇದೆಷ್ಟೇ ಹೇಳಿ ನೋಡೋಣ ಅಂತ ಕೇಳ್ತಾಳೆ. ಆ ಹೋಗ್ ಕೆಲ್ಸ ನನ್ ಕಾಣಿಸ್ತಿದೆ ಈಗ ಅಂತ ಹೇಳಿ ಬೈದ್ ಕಳ್ಸ್ಬಿಡ್ತಾನೆ ಅಜಿತ್. ಅದಕ್ಕೆ ಅಜಿತ್ ಅಯ್ಯೋ ನಿನ್ನ ಅಂದ ತಕ್ಷಣ ಭೂಮಿ ಓಡೋಗ್ಬಿಡ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಏ ಬಾರ ಇಲ್ಲಿ ಅಂತ. ಇಲ್ಲ ನಾನು ನೀವು ಬಂದ್ರೆ ಬೈತೇನೆ, ನಾನ್ ಬರಲ್ಲ ಅಂತ. ಇಲ್ಲ ನಾನ್ ಬೈಯಲ್ಲ ಬಾ ಅಂತ ಹೇಳಿ ಕರೀತಾನೆ. ಇಲ್ಲಿ ಭೂಮಿಗೆ ಕರೆದ್ಬಿಟ್ಟು ಪಕ್ಕ ಕುಣ್ಸ್ಕೊಂಡು ಹೇಳ್ತಾನೆ ಅಜಿತ್, ನಿನಗೆ ನಿನ್ನೆ ಪ್ಲಾನಿಂಗ್ ಮಾಡಿ ನನ್ ಸಾಯ್ಸಕ್ ನೋಡಿದ್ರು ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನ್ ಹೇಳಿದ್ರು ನಂಗೆ ಕ್ಲಾರಿಟಿ ಆಗಿರ್ಲಿಲ್ಲ. ಅದಕ್ಕೆ ನಾನು ಆ ರೂಮ್ಗೆ ಹೋಗಿ ಅಲ್ಲಿ ನನ್ಗೆ ವೆದರ್ ಏನೋ ಅಷ್ಟು ಇಷ್ಟ ಆಗ್ಲಿಲ್ಲ, ಅದು ಹೇರ್ ಎಲ್ಲ ತಗೊಂಡ್ ಬಂದೆ, ಅದ್ರಲ್ಲೆಲ್ಲ ಟೆಸ್ಟ್ ಮಾಡ್ಸಾದ್ಮೇಲೆ ಈಗ ನಾರ್ಮಲ್ ಆಗಿದೆ ಅಂತ ರಿಪೋರ್ಟ್ ಬಂದಿದೆ ಅಂತ ಭೂಮಿ ಹೇಳ್ ಅಜಿತ್ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನಾನು ಹೇಳಿರ್ಲಿಲ್ವಾ ಮತ್ತೆ ನಾನು ಯಾರ ಮೇಲೂ ನನಗೆ ಕೊಲೆ ಮಾಡಿದ್ರು ಅಂತ ಇವತ್ತು ನಿಮ್ಗೆ ಗೊತ್ತಾಯ್ತಾ? ಅಂದ್ರೆ ನಿಮ್ಗೆ ನನ್ನ ಮೇಲೆ ಯಾರೋ ಕೊಲೆ ಪ್ರಯತ್ನ ಮಾಡಿಲ್ಲ ಅಂತ ಗೊತ್ತಾಯ್ತಲ್ಲ, ದೇವೇನೆ ಹತ್ಯೆ ಇದ್ರಲ್ಲಿ ಏನು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ವಾ ನಿಮ್ಗೆ ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನನಗೆ ಕ್ಲಿಯರ್ ಆಗಿದೆ, ನಿಂಗೆ ಕ್ಲಿಯರ್ ಆಗಿದ್ರೆ ಸಾಕು ಅಂತ ಹೇಳ್ತಾನೆ. ಆದ್ರೆ ಭೂಮಿಗೆ ಗೊತ್ತಿರುತ್ತೆ, ನಾನು ರೂಮ್ ಒಳಗೆ ಹೋಗಿದ ತಕ್ಷಣ ನನ್ಗೆ ಯಾರೋ ಬಾಕ್ ಹಾಕಿದ್ದು, ನಾನು ಆ ವಾಸನೆ ತಡೆಯಕ್ಕಾಗದೆ ತಲೆ ಸುತ್ತ ಬಿದ್ದಿದ್ದೆಲ್ಲ ಅವಳು ನೆನ್ಸ್ಕೊತಾಳೆ. ಅಷ್ಟೊತ್ತ ಅಜಿತ್ ಸರಿ ನೀನು ಹೋಗಿ ಅಡುಗೆ ಮಾಡ್ಕೊ ಅಂತ ಹೇಳ್ತಾಳೆ. ಇಲ್ಲಿ ಭೂಮಿ ಬಂದು ಅಡುಗೆ ಮನೆಯಲ್ಲಿ ತರಕಾರಿಯನ್ನ ಕಟ್ ಮಾಡ್ಬೇಕಾದ್ರೆ ಅಜಿತ್ ಹೋಗಿ ಅಡುಗೆ ಮನೆಯಲ್ಲಿ ನಿಂತ್ಕೋತಾನೆ. ಭೂಮಿ ಕೇಳ್ತಾಳೆ, ಏನಾರು ಬೇಕಿತ್ತಾ ಅಂತ. ಅದಕ್ಕೆ ಅಜಿತ್ ಬೇಕಿತ್ತು, ನಂಗೆ ಅಲ್ಲಿರೋ ಬಾ ನೀರ್ ಕೊಡು ಅಂತ ಹೇಳ್ತಾರೆ. ಅವಳು ಕೊಡಕ್ ಹೋದ ತಕ್ಷಣ ಬೇಡ ಬಿಡು ನಾನೇ ಎತ್ಕೋತೀನಿ ಅಂತ ಹೇಳ್ತಾನೆ. ಆದ್ರೆ ನಾವಿಬ್ರು ಮದ್ವೆ ಆಗಿ ಮೂರ್ ತಿಂಗ್ಳಾಯ್ತು, ಕೊನೆವರೆಗೂ ಉಳಿಯೋದಂತೂ ಅಲ್ಲ, ಅಟ್ಲೀಸ್ಟ್ ಈ ದಿನನ ಅದಕ್ಕೆ ಇಡ್ಬೋದಲ್ಲ, ನಾವು ಒಬ್ರಿಗೊಬ್ರು ಪರಿಚಯ ಮಾಡ್ಕೋದಲ್ಲಿ ಒಬ್ರಿಗೊಬ್ರು ತಿಳ್ಕೋದ್ರಲ್ಲಿ ನಾವ್ ಇಡ್ಬೋದಲ್ವಾ? ಅದಕ್ಕೆ ಭೂಮಿ ಕೇಳ್ತಾಳೆ, ಸಾಹೇಬ್ರೆ ನಿಮಗೆ ನನ್ ಬಗ್ಗೆ ಗೊತ್ತಲ್ವಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಂಗೆ ಮದ್ವೆ ಆದಾಗಿಂದ ಗೊತ್ತು, ಅದಕ್ ಮುಂಚೆ ಏನು ಗೊತ್ತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಹಾಗಾದ್ರೆ ನಿನ್ ಕಾಲೇಜಲ್ಲಿ ಯಾವ್ದೋ ಲವ್ ಸ್ಟೋರಿ ಇಲ್ವೇ ಇಲ್ವಾ, ಹಾಗಾದ್ರೆ ನೀನ್ ಯಾರು ಪ್ರೀತಿಸಿಲ್ವಾ, ನಿನ್ಗೆ ಯಾರು ಪ್ರೀತಿಸಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ಹಾಗೆಲ್ಲ ಏನೂ ಇಲ್ಲ, ನನ್ನ ಲೈಫಲ್ಲಿ ಬಂದಿರೋ ಮೊದ್ಲೇ ಹುಡುಗ ಅಂದ್ರೆ ಅದು ನೀವೇನೆ, ನಂಗ್ ಹಂಗೆಲ್ಲ ಲವ್ ಮಾಡ್ತಿದ್ವಿ ಅಂತೆಲ್ಲ ಅನ್ನೋ ಕಾನ್ಸೆಪ್ಟೇ ಇರ್ಲಿಲ್ಲ. ನಾನು ಹೋಗ್ಬೇಕಾದ್ರೆ ತಲೆ ಬಗ್ಸ್ಕೊಂಡ್ ಹೋಗ್ತಾ ಇದ್ದೆ, ತಲೆ ಬಗ್ಸ್ಕೊಂಡೇ ಬರ್ತಾ ಇದೆ, ಹಾಗಾಗಿ ನಂಗೆ ಈ ವಿಚಾರದಲ್ಲಿ ಕಾನ್ಸೆಪ್ಟೇ ಇರ್ಲಿಲ್ಲ ಅಂತ. ಅವಾಗ ಅದು ನೋಡಿ ಅಜಿತ್ ಒಂದ್ ಸ್ಮೈಲ್ ಕೊಡ್ತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ಮದ್ವೆ ಆಗೋ ಹುಡುಗನ್ ಬಗ್ಗೆ ನಿನ್ಗೆ ಅಂತ ಒಂದ್ ಏನಾರು ಒಪಿನಿಯನ್ ಇಲ್ವಾ, ನಿನ್ಗೆ ಅದಾದ ಫೀಲಿಂಗ್ ಇಲ್ವಾ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ನನ್ಗೆ ಕತ್ಲು ಅಂದ್ರೆ ಭಯ, ಅವ್ನ್ ಎದೆಗೂಡಲ್ಲಿ ನಾನು ಮುಚ್ಚಿಟ್ಕೋ ತರ ನೋಡ್ಕೋಬೇಕು, ನಮ್ಮ ಅಪ್ಪನ್ ತರ ಪ್ರೀತಿ ಮಾಡುವಂತ ಹುಡ್ಗ ಸಿಗ್ಬೇಕು, ನನ್ ಕೈಗೆ ಹಾಕೋ ಮದರಂಗಿ ಹಾಕೋದು ಹೆಸರು ಅವಂದಾಗಿರ್ಬೇಕು ಅನ್ನೋಷ್ಟೆಲ್ಲ ಆಸೆ ಇದೆ ಅಂತ ಹೇಳ್ತಾಳೆ. ಅದನ್ ಕೇಳಿದ್ರೆ ಅಜಿತಿಗೆ ಒಳಗಡೆ ಖುಷಿಯಾಗಿ, ಸರಿ ನೀನ್ ಮಾಡ್ಕೊ, ನಿನ್ ಜೊತೆ ನಿಂತಿದ್ರೆ ನನ್ ತಲೆ ಕೆಟ್ಟೋಗುತ್ತೆ, ನಿಂತ ಈ ತರ ಹುಡುಗನ ಜೀವನದಲ್ಲಿ ಹುಡ್ಕಕ್ ಆಗಲ್ಲ, ನೀನ್ ಏನಾರು ಮಾಡ್ಕೊ ಅಂತ ಹೇಳಿ ಅಜಿತ್ ಹೋಗ ಆಚೆ ಕುತ್ಕೋತಾರೆ. ಭೂಮಿ ಸರ್ ಸಾಹೇಬ್ರೆ ಎಲ್ಲಾ ಕೆಲ್ಸ ಮುಗೀತು, ಅಡ್ಗೆ ಕೆಲ್ಸನೂ ಆಯ್ತು, ಬನ್ನಿ ಎಲ್ಲ ಅಡ್ಗೆ ಆಗಿದೆ ಊಟ ಮಾಡೋರಂತೆ ಅಂತ ಹೇಳ್ತಾಳೆ. ಆದ್ರೆ ಅಷ್ಟೊತ್ತಲ್ಲಿ ಬರ್ಬೇಕಾದ್ರೆ ಅವಳಿಗೆ ಮೆಹಂದಿನ ತಟ್ಟೆಯಲ್ಲಿ ಡೆಕೋರೇಷನ್ ಮಾಡಿ ಇಟ್ಟಿದ್ನ ನೋಡ್ತಾಳೆ. ಮತ್ತೆ ಭೂಮಿ ಆ ಮದರಂಗಿ ಇರೋ ತಟ್ಟೆ ಹತ್ರ ಓಡೋಗಿ ನಾನೇನು ನೋಡ್ದೆ, ವಾವ್ ಮದರಂಗಿ ವಾವ್ ಅಂತಿರ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಹೇಳ್ತಾಳೆ, ಅಪೇಕ್ಷೆ ಕೇಳಿದ್ಲು, ನಾನೇ ಅವಳಿಗೆ ಯಾವಾಗ್ಲೂ ಕೇಳ್ತಿರ್ತಾಳೆ ಅಂತ ಒಂದ್ ಕಂಡಗ ತಂದ್ ಕೊಟ್ಟಿದ್ದೀನಿ, ನೀನು ಹಾಕೋಬಹುದು, ತೊಂದ್ರೆ ಏನಿಲ್ಲ ಅಂತ ಹೇಳ್ತಾನೆ. ಆ ಮದರಂಗಿನ ತಗೊಂಡ್ ಬಂದೆ ಅಜಿತ್ ಹತ್ರ ಹಚ್ಚಿ ಸಾಹೇಬ್ರೆ ಪ್ಲೀಸ್ ಅಂತ ಕೇಳ್ಕೊತಾಳೆ. ಅದಕ್ಕೆ ಅಜಿತ್, ನಾನಾ ನಿನ್ಗ್ ಹಚ್ಚೋದಾ?
ಅದಕ್ಕೆ ಅಜಿತ್ ಹೇಳ್ತಾನೆ, ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಿದ್ಯಾ ಅಂತ ಆ ಬೇಸಿಕ್ ಮೇಲೆ ಹಚ್ಚುತ್ತೀನಿ, ಅದು ಹ್ಯುಮ್ಯಾನಿಟಿ ಯೂಸ್ ಗೋಸ್ಕರ ಮಾಡೋದಷ್ಟೇ ಅಂತ ಹೇಳ್ತಾನೆ. ಅಜಿತ್ ಅವಾಗ ಮೆಹಂದಿ ತಗೊಂಡು ಅವಳ ಕೈಗೆ ಹಾಕಕ್ ಬಿಡಕ್ ಶುರು ಮಾಡ್ತಾಳೆ. ಅವಾಗ ಭೂಮಿಗೆ ಹೇಳ್ತಾಳೆ, ಸಾಹೇಬ್ರೆ ಭೂ ದೇವ್ರೇನಾದ್ರು ಬಂದ್ ನಿಂಗೆ ಏನಾದ್ರು ವರ ಬೇಕು ಅಂತ ಕೇಳಿದ್ರೆ ನಾನು ಏನ್ ಕೇಳ್ತೀನಿ ಗೊತ್ತಾ? ನಾನ್ ಏನ್ ಮತ್ತೆ ಕೇಳ್ಕೊತೀನಿ ಅಂತ ಗೊತ್ತಾ? ಸಾಹಿತ್ಯವರು ಮತ್ತೆ ನಿಮ್ ಜೀವನದಲ್ಲಿ ಬರ್ಲಿ, ಬೇಕಾದ್ರೆ ನನ್ ಪ್ರಾಣ ತಗೊಳ್ಳು ಅಂತ ಕೇಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿನ್ ಪ್ರಾಣ ಬೇಡ, ಹಾಗಾದ್ರೆ ನಿನ್ ಪ್ರಾಣನ ಮುಖ್ಯ ಅಲ್ವಾ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಕ್ಷಿ ಪ್ರಾಣ ನಿಮ್ ಜೀವನದಲ್ಲಿ ಬಂದ್ರೆ ಮತ್ತೆ ಆ ಜೀವಂತವಾಗಿ ಬಂದ್ರೆ ಅದು ನಿಮ್ಗಾಗೋ ಖುಷಿಗಿಂತ ನಂದ್ ಯಾವ್ದು ಇಲ್ಲ ಅಂತ ಹೇಳ್ತಾಳೆ. ಹಾಗಾದ್ರೆ ಅಜಿತ್ ಭೂಮಿಯ ಎಲ್ಲಾ ಆಸೆಗಳನ್ನ ನೆರವೇರ್ಸೋಣ. ಹಾಗಾದ್ರೆ ನಾಳೆನ ಎಪಿಸೋಡ್ ನ ಮಿಸ್ ಮಾಡದೆ ನೋಡಿ. ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.